ಅಳಿಯನ ಕುತ್ತಿಗೆ ಹಿಚುಕಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ ಮಾವ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುನ್ನಾಳ ಗ್ರಾಮದ ಹತ್ತಿರ ಅರಿವಿಂಚಿ ಕಡೆ ಹೋಗುವ ಬಲಭಾಗದ ರಸ್ತೆ ರಸ್ತೆಯಲ್ಲಿ ನೀಲಪ್ಪ ಉಡಚಪ್ಪ ರೋಗನವರ್ ಸಾಕಿನ್ ಲಕನಾಯಕ ಕೊಪ್ಪ ವಯಸ್ಸು ಇಪ್ಪತ್ತ ಎಂಟು ಎಂಬ ವ್ಯಕ್ತಿಯ ಶವ ಪತ್ತೆಯಾಗಿದೆ. ನೀಲಪ್ಪ ಉಡಚಪ್ಪ ರೋಗನವರ್ ವಯಸ್ಸು ಇಪ್ಪತ್ತ ಎಂಟು ವರ್ಷ, ಸಾಲಕನಾಯಕನಕೊಪ್ಪ ಸದ್ಯ ಸುನ್ನಾಳದಲ್ಲಿ ವಾಸವಾಗಿದ್ದ. ಈ ಕೊಲೆ ಪ್ರಕರಣ ಕಟಕೋಳ ಪೊಲೀಸ್ ಠಾಣಾ ಹದ್ದಿನಲ್ಲಿ ಸುನ್ನಾಳ ಗ್ರಾಮದ ಹತ್ತಿರ ಜರುಗಿದೆ. ಮೃತ ನೀಲಪ್ಪ ಉಡಚಪ್ಪ ರೋಗನವರ್ ವಯಸ್ಸು ಇಪ್ಪತ್ತ ಎಂಟು ವರ್ಷ. ಇವನಿಗೆ ಇವನ ಮಾವನು ಆದ ಫಕೀರಪ್ಪ ಹನುಮಂತಪ್ಪ ಮನಿಹಾಳ ಸಾ ಸುನ್ನಾಳ ಇವನು ತನ್ನ ಹೆಂಡತಿ ಶ್ರೀಮತಿ ಪಾರ್ವತಿ ಶಿವಕ್ಕೆ ಇವಳೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಾನೆ ಅಂತ ಸಂಶಯಪಟ್ಟು ಇವನೇ ದಿನಾಂಕ ಇಪ್ಪತ್ತ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ರಾತ್ರಿ ಎಂಟು ಗಂಟೆಯಿಂದ ದಿನಾಂಕ ಇಪ್ಪತ್ತ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ಮುಂಜಾನೆ ಆರು ಗಂಟೆಯ ನಡುವಿನ ಅವಧಿಯಲ್ಲಿ ನೀಲಪ್ಪನಿಗೆ ಕುತ್ತಿಗೆ ಹಿಚುಕಿ ಉಸಿರುಗಟ್ಟಿಸಿ ಕೊಲೆ ಮಾಡಿ ಸಾಕ್ಷ್ಯ ನಾಶ ಮಾಡುವ ಉದ್ದೇಶದಿಂದ ಅವನ ಶವವನ್ನ ಮೋಟಾರ್ ಸೈಕಲ್ನೊಂದಿಗೆ ತಂದು ಸುನ್ನಾಳ ಗ್ರಾಮದ ಹದ್ದಿನಲ್ಲಿ ರಸ್ತೆಯ ಮೇಲೆ ಹಾಕಿ ಅಪಘಾತವಾಗಿದೆ ಅಂತ ಪುರಾವೆ ನಾಶಪಡಿಸಲು ಪ್ರಯತ್ನ ಮಾಡಿದ್ದಾನೆ. ಈ ಪ್ರಕರಣ ಕಟಕೋಳ ಪೊಲೀಸ್ ಠಾಣೆ ದಾಖಲಿಸಿಕೊಂಡು ಆರೋಪಿ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ತನಿಖಾಧಿಕಾರಿಗಳು ಸಿದ್ದರಾಮಪ್ಪ ಹುನ್ನದ್, ಪಿಎಸ್ಐ ಕಟಕೋಳ ಪೊಲೀಸ್ ಠಾಣೆ ಐಆರ್ ಪಟ್ಟಣಶೆಟ್ಟಿ, ಸಿಪಿಐ ರಾಮದುರ್ಗ ಮತ್ತಿತರರು ಉಪಸ್ಥಿತರಿದ್ದರು. Mahantesh Aihole, News eighty one Kannada, Ramdurg.
B N R public school ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.